ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ Da Ra Bendre ಅವರು ಬರೆದಿರುವಂತಹ ವಿಶೇಷವಾದ ಸಾಲುಗಳು ಮತ್ತು ಅವುಗಳ ವಿವರಣೆಯನ್ನು ಕೊಡ್ತೀನಿ. ಹಾಗಾದರೆ ಬೇಂದ್ರೆ ಅವರು ಬರೆದಿರುವಂತಹ ಸಾಲುಗಳು ಯಾವುವು ಅಂತೇಳಿ ಇಲ್ಲಿ ನೋಡೋಣ. ಬೇಂದ್ರೆ ಅವರು ಒಂದು ಕಡೆ ಹೇಳ್ತಾರೆ, ಈ ವಿದ್ಯೆ ಅನ್ನೋದು ಗೌರವವನ್ನು ತಂದುಕೊಡುತ್ತೆ, ವಿದ್ಯೆ ಗೌರವವನ್ನು ತಂದುಕೊಡುತ್ತೆ, ದುಡ್ಡು ಘನತೆಯನ್ನು ತಂದುಕೊಡುತ್ತೆ, ಬಡತನ ಮರ್ಯಾದೆಯನ್ನು ತಂದುಕೊಡುತ್ತೆ, ಆದರೆ ಸಂಸ್ಕಾರ ಅನ್ನೋದು ಇವೆಲ್ಲವನ್ನ ತಂದುಕೊಡುತ್ತೆ ಅಂತೇಳಿ Da Ra Bendre ಅವರು ಹೇಳಿದ್ದಾರೆ. ಹಾಗಾದರೆ ಈ ಸಾಲುಗಳ ಅರ್ಥ ಏನು ಅಂತೇಳಿ ಇಲ್ಲಿ ನೋಡೋಣ. ಈಗ ವಿದ್ಯೆ ಅನ್ನೋದು ನಮಗೆ ಗೌರವವನ್ನು ತಂದುಕೊಡುತ್ತೆ ಅಲ್ವಾ? ಈಗ ವಿದ್ಯಾವಂತರನ್ನ ನೋಡೋ ದೃಷ್ಟಿನೇ ಬೇರೆ, ಅವಿದ್ಯಾವಂತರನ್ನ ನೋಡೋ ಅಂಥ ದೃಷ್ಟಿನೇ ಬೇರೆ ಆಗಿರುತ್ತೆ. ಓದಿ ಒಂದು ಒಳ್ಳೆ ಉನ್ನತ ಸ್ಥಾನದಲ್ಲಿ ಒಂದು ಕೆಲಸದಲ್ಲಿ ಇರುವಂಥವ್ರಿಗೆ ನಾವು ಕೊಡೋ ರೆಸ್ಪೆಕ್ಟೇ ಬೇರೆ ರೀತಿ ಇರುತ್ತೆ. ಅವ್ರ ಜೊತೆ ನಾವು ನಡ್ಕೊಳ್ಳೋ ರೀತಿ, ಮಾತಾಡೋಂಥ ರೀತಿ, ನಡವಳಿಕೆನೇ ಬೇರೆ ಇರುತ್ತೆ. ಅದೇ ಏನು ಓದಿಲ್ಲದೆ ಅವಿದ್ಯಾವಂತರಾಗಿರೋರ ಜೊತೆ ನಾವು ಹೇಗೆ ನಡ್ಕೋತೀವಿ, ಅವ್ರ ಜೊತೆ ನಾವು ಹೇಗೆ ಮಾತಾಡ್ತೀವಿ ಅನ್ನೋದಕ್ಕೆ ತುಂಬ ವ್ಯತ್ಯಾಸ ಇದೆ. ನಾವು ನೋಡಿ, ತುಂಬ ಚೆನ್ನಾಗಿ ಓದಿ ಒಂದು ಒಳ್ಳೆ ಸ್ಥಾನದಲ್ಲಿರುವಂಥವ್ರ ಜೊತೆಗೆ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ ಅಲ್ವಾ? ಉತ್ತಮವಾಗಿ ಒಂದು ಗೌರವವನ್ನು ಕೊಡ್ತೀವಿ ಅವ್ರಿಗೆ. ಅದೇ ಅವಿದ್ಯಾವಂತರ ಜೊತೆಗೆ ನಾವು ಹೇಗೆ ನೋಡ್ಕೋತೀವಿ ಹೇಳಿ? ಏನೋ ಬೇಕಾ ಬಿಟ್ಟಿ ಅನ್ನೋ ಥರ, ಅಥವಾ ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೇನು ತಿಳಿದಿಲ್ಲ, ಅವ್ರನ್ನ ನಾವು ಪೂರ್ತಿ ಕಡೆಗಣಿಸ್ತಾ ಇದ್ದೀವಿ ಅನ್ನೋ ರೀತಿಲಿ ಮಾತಾಡ್ತೀವಿ. ಅದಕ್ಕೆ ವಿದ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಗೌರವವನ್ನು ತಂದುಕೊಡುತ್ತೆ. ಅದಕ್ಕೆ ನಾವು ಗೌರವ ಅನ್ನೋದನ್ನು ಪಡ್ಕೋಬೇಕು, ರೆಸ್ಪೆಕ್ಟನ್ನು ಪಡ್ಕೋಬೇಕು ಅಂದರೆ ನಾವು ವಿದ್ಯಾವಂತರಾಗಬೇಕು, ಓದಬೇಕು, ವಿದ್ಯೆಯಿಂದ ನಾವು ಗೌರವವನ್ನು ಪಡ್ಕೋಬೇಕು. ಮತ್ತು ಈ ಹಣ ಅನ್ನೋದು ಘನತೆಯನ್ನು ತಂದುಕೊಡುತ್ತೆ. ಹಣ ನೋಡಿ, ಈಗ ನಾವು ತುಂಬ ರಿಚ್ ಪೀಪಲ್ ಅಂದರೆ ಶ್ರೀಮಂತರಿಗೆ ಕೊಡೋವಂಥ ಗೌರವ ಘನತೆನೇ ಬೇರೆ, ಬಡವ್ರಿಗೆ ಕೊಡೋವಂಥ ಗೌರವ ಘನತೆನೇ ಬೇರೆ. ಯಾಕಂದರೆ ಇವತ್ತಿನ ಕಾಲದಲ್ಲಿ ನಾವು ಎಷ್ಟೋ ಸಲ ಮಾತಾಡ್ತೀವಿ, ಹಣಕ್ಕಿಂತ ಗುಣ ಮುಖ್ಯ. ಹಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಆದರೆ ಶಾಶ್ವತವಾಗಿ ಉಳ್ಕೊಳ್ಳೋದು ಗುಣ ಮಾತ್ರ. ಅದಕ್ಕೆ ನಾವು ಗುಣಕ್ಕೆ ಬೆಲೆಯನ್ನು ಕೊಡಬೇಕು ಅಂತೇಳಿ ನಾವು ತುಂಬ ಸಲ ಮಾತಾಡ್ತೀವಿ, ಓದಿರ್ತೀವಿ. ಆದರೆ ನಾವು ಅಂದ್ಕೊಂಡಂಗೆ, ನಾವು ಹೇಳ್ದಂಗೆ ಬದುಕೋದಕ್ಕಾಗಲ್ಲ, ನಾವು ಹೇಳ್ದಂಗೆ ನಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ಈ ಸಮಾಜ ಇವತ್ತಿರೋದೇ ದುಡ್ಡಿನಿಂದ ಓಡ್ತಾ ಇದೆ. ಹಣವಂತರಿಗೆ ನಾವು ತುಂಬ ಗೌರವವನ್ನು ಕೊಡ್ತೀವಿ ಅಲ್ವಾ? ಶ್ರೀಮಂತರಿಗೆ ನಾವು ತುಂಬ ಬೆಲೆಯನ್ನು ಕೊಡ್ತೀವಿ. ಅದೇ ಬಡವ್ರನ್ನ ನಾವು ಮಾತಾಡ್ಸೋ ರೀತಿ, ಅವ್ರ ಜೊತೆ ನಡ್ಕೊಳ್ಳೋ ರೀತಿ ಈ ಶ್ರೀಮಂತರ ಜೊತೆ ನಡ್ಕೊಳ್ಳೋ ರೀತಿಗಿಂತ ತುಂಬ ವಿಭಿನ್ನವಾಗಿರುತ್ತೆ. ಬಡವರು ಅವರಲ್ಲಿ ಒಳ್ಳೆ ಗುಣನೇ ಇರುತ್ತೆ, ಆದರೆ ನಾವು ಆ ಗುಣನ ನೋಡೋದಿಲ್ಲ.
ಆತ ಹಾಕೊಂಡಿರೋ ಅಂಥ ಬಟ್ಟೆ, ಆತನ ಏನು ಮೇಲೆ ಹೇಗೆ ಕಾಣ್ತಾನೆ, ದೈಹಿಕವಾಗಿ ಹೇಗೆ ಕಾಣ್ತಾನೆ ಅನ್ನೋದ್ರ ಮೇಲೆ ಆತನನ್ನು ನಾವು ಅಳಿತೀವಿ. ಅದಕ್ಕೆ ಹಣ ಇದ್ರೆ ನಮಗೆ ಘನತೆ ಸಿಗುತ್ತೆ, ಓಕೆ. ಆದರೆ ಗುಣ ಇದ್ರೆ ಮಾತ್ರ ಆತನಿಗೆ ಒಂದು ಒಳ್ಳೆ ವ್ಯಾಲ್ಯೂ ಅನ್ನೋದು ಸಿಗುತ್ತೆ. ಇವೆಲ್ಲ ಕೇಳೋದಕ್ಕೆ ಓದೋದಕ್ಕೆಲ್ಲ ಚೆನ್ನಾಗಿರುತ್ತೆ, ನಾವು ಓದಿರ್ತೀವಿ, ತಿಳ್ಕೊಂಡಿರ್ತೀವಿ. ಆದರೆ ನಿಜ ಜೀವನದಲ್ಲಿ ನಾವು ಓದಿದಂಗೆ ನಾವು ತಿಳ್ಕೊಂಡಿರೋ ಥರನೇ ಬದುಕೋದಕ್ಕೆ ಆಗೋದಿಲ್ಲ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ದುಡ್ಡಿನಿಂದ ಘನತೆ ಅನ್ನೋದು ಸಿಗುತ್ತೆ, ಮತ್ತು ಈ ಬಡತನದಿಂದ ನಮಗೆ ಏನು ಮರ್ಯಾದೆ ಅನ್ನೋದು ಸಿಗುತ್ತೆ. ಈಗ ನೋಡಿ, ಬಡವ್ರ ಮನೆ ಮಕ್ಕಳು, ಈ ಬಡತನದಲ್ಲಿರೋರು ತುಂಬ ಮರ್ಯಾದೆಯಿಂದ ಬದುಕ್ತಾ ಇರ್ತಾರೆ. ಹೇಗೆಂದರೆ ಈಗೇನೇ ಒಂದು ಕೆಲಸವನ್ನು ಮಾಡೋಕ್ಕೋದಾಗ, ಅಪ್ಪ ಇಲ್ಲೇನಾದ್ರು ತಪ್ಪುಗಳಾದರೆ ಹೆಂಗೋ ಏನೋ ಅಲ್ವಾ, ನಾವು ಈಗ ಮಾಡಿದ್ರೆ ಇದರಿಂದ ನಮ್ಮ ಮರ್ಯಾದೆ ಹೋಗುತ್ತೋ ಏನೋ, ನಾಲ್ಕು ಜನ ನಮ್ಮನ್ನು ಆಡ್ಕೋತಾರ ಏನೋ, ಈಗ ಮಾಡಿದರೆ ಸರಿನಾ, ಈಗ ಮಾಡಿದರೆ ತಪ್ಪ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಂದ್ರೂ 100 ಸಾರಿ ಯೋಚನೆಯನ್ನು ಮಾಡ್ತೀವಿ. ಯಾರು ಬಡವರು ಬಡತನದಲ್ಲಿ ಇರ್ತಾರಲ್ಲ ಅವರು ಮರ್ಯಾದೆಗಂಜುತ್ತಾರೆ. ಏನಾದ್ರು ತಪ್ಪುಗಳಾದರೆ ನಾಲ್ಕು ಜನರ ಮಧ್ಯೆ ನಾವು ತಲೆ ಎತ್ತಿ ಓಡಾಡೋಕ್ಕಾಗೋದಿಲ್ಲ, ಅದರಿಂದ ನಮ್ಮ ಮರ್ಯಾದೆ ಹೋಗುತ್ತಾ ಏನೋ ಅಂತೇಳಿ ಪ್ರತಿ ಕ್ಷಣನೂ ಈ ಸಮಾಜಕ್ಕೆ ಮತ್ತು ಜನರಿಗೆ, ಅಕ್ಕಪಕ್ಕದವ್ರಿಗೆ, ಸಂಬಂಧಿಕರಿಗೆ ಹೆದರ್ಕೊಂಡು ಬದುಕ್ತಾರೆ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಂದ್ರೂ ಭಯದಿಂದಲೇ ನೂರಾರು ಸರಿ ಯೋಚನೆಯನ್ನು ಮಾಡಿ ನಿರ್ಧಾರಗಳನ್ನು ತಗೊಂಡು ಕೆಲಸವನ್ನು ಮಾಡೋಕ್ಕೆ ಮುಂದೆ ಹೋಗ್ತಾರೆ. ಆದರೆ ಈ ರಿಚ್ ಪೀಪಲ್ಸ್ ಇರ್ತಾರಲ್ಲ, ಶ್ರೀಮಂತರ ಮನೆಯಲ್ಲಿ ಸಾಮಾನ್ಯವ್ರು ಯಾವುದಕ್ಕೂ ತಲೆಯನ್ನು ಕೆಡಿಸ್ಕೊಳೋದಿಲ್ಲ. ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಅವ್ರ ಮನ್ಸಿಗೆ ಇಷ್ಟ ಆಯ್ತಾ ಮಾಡ್ತಾ ಇರ್ತಾರೆ. ಈ ಮರ್ಯಾದೆಗೆಲ್ಲ ತಲೆ ಕೆಡಿಸ್ಕೊಳೋದಿಲ್ಲ. ಆದರೆ ಈ ಬಡತನದಲ್ಲಿರುವಂಥವ್ರು ಮಾತ್ರ ಪ್ರತಿಯೊಂದು ಹಂತದಲ್ಲೂ ಮರ್ಯಾದೆಗೋಸ್ಕರ ಅಂಜುತ್ತಾರೆ, ಮರ್ಯಾದೆಗೋಸ್ಕರ ಈ ಸಮಾಜಕ್ಕೋಸ್ಕರ ಎದ್ರುಕೊಂಡು ಅವರು ಬದುಕ್ತಾರೆ ಅಲ್ವಾ. ಹೀಗೆ ವಿದ್ಯೆ ಅನ್ನೋದಿದ್ರೆ ಗೌರವ ಸಿಗುತ್ತೆ, ಹಣದಿಂದ ಘನತೆ ಅನ್ನೋದು ಸಿಗುತ್ತೆ, ಬಡತನ ಅನ್ನೋದು ಮರ್ಯಾದೆಯನ್ನು ತಂದುಕೊಡುತ್ತೆ. ಆದರೆ ಸಂಸ್ಕಾರ ಅನ್ನೋದು ಒಂದಿದ್ರೆ ಇವೆಲ್ಲವನ್ನ ತಂದುಕೊಡುತ್ತೆ. ಸಂಸ್ಕಾರ ಅಂದರೆ ನಾವು ಹೇಗೆ ನಡ್ಕೋತೀವಿ, ಜನರ ಜೊತೆ ನಮ್ಮ ನಡವಳಿಕೆ ಹೇಗಿರುತ್ತೆ ಅಲ್ವಾ. ನಾವು ಬರೀ ಕುತ್ಕೊಂಡು ನಿಂತ್ಕೊಂಡು ಉಪದೇಶಗಳನ್ನು ಮಾಡೋದಲ್ಲ, ನಾವು ಹೇಗೆ ನಿಜ ಜೀವನದಲ್ಲಿ ನಡ್ಕೋತೀವಿ, ನಾಲ್ಕು ಜನರ ಜೊತೆ ನಾವು ಹೇಗೆ ಬರತೀವಿ. ಈಗ ನಮ್ಮ ಮನೆಗೆ ಯಾರೋ ಗೆಸ್ಟ್ ಬರ್ತಾರೆ, ಅತಿಥಿಗಳು ಬರ್ತಾರೆ, ಅವ್ರಿಗೆ ನಾವು ಹೇಗೆ ಸತ್ಕಾರವನ್ನು ಮಾಡ್ತೀವಿ ಅಲ್ವಾ. ಈಗ ಮಕ್ಕಳಿಗೆ, ಹಿರಿಯರಿಗೆ, ವಯಸ್ಸಾದವ್ರನ್ನ ನಾವು ಹೇಗೆ ನೋಡ್ಕೋತೀವಿ, ಅವ್ರನ್ನ ಹೇಗೆ ಗೌರವದಿಂದ ಕಾಣ್ತೀವಿ, ಒಟ್ಟಾರೆ ದಿನನಿತ್ಯ ಜೀವನದಲ್ಲಿ ಅಲ್ವಾ? ದಿನನಿತ್ಯ ಜೀವನದಲ್ಲಿ ನಾವು ಹೇಗೆ ನಡ್ಕೋತೀವಿ, ನಾವು ಹೇಗೆ ಬದುಕ್ತೀವಿ, ಬದುಕೋ ರೀತಿ ನಮ್ಮ ಜೀವನ ಶೈಲಿ ಹೇಗಿದೆ ಅನ್ನೋದ್ರ ಮೇಲೆ ನಮ್ಮ ಸಂಸ್ಕಾರ ಅನ್ನೋದು ನಿರ್ಧಾರ ಆಗಿರುತ್ತೆ. ಹೀಗೆ ಸಂಸ್ಕಾರ ಅನ್ನೋದೊಂದಿದ್ರೆ ನಾವು ಎಲ್ಲವನ್ನು ಪಡ್ಕೋಬೋದು. ವಿದ್ಯೆಯಿಂದ ಗೌರವ ಮಾತ್ರ ಸಿಗುತ್ತೆ, ಹಣದಿಂದ ಘನತೆ ಸಿಗುತ್ತೆ, ಬಡತನದಿಂದ ಮರ್ಯಾದೆಯನ್ನು ಸಿಗುತ್ತೆ. ಆದರೆ ಸಂಸ್ಕಾರ ಅನ್ನೋದೊಂದಿದ್ರೆ ಇವೆಲ್ಲವನ್ನ ನಾವು ಪಡ್ಕೋಬೋದು ಅಂತೇಳಿ ದ ರಾ ಬೇಂದ್ರೆಯವರು ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.